ಭಾರತದಲ್ಲಿ ಹಿಟ್ಲರ್ ಆಳ್ವಿಕೆಯನ್ನ ಏನಾದ್ರೂ ಇವರು ಮಾಡ್ತಾ ಇದ್ದಾರಾ ಅನ್ನೋದೆಲ್ಲವೂ ಕೂಡ ಹಿಟ್ಲರ್ ಆಳ್ವಿಕೆ ಇಲ್ಲ ನಮ್ಮಲ್ಲಿ. ಭಾರತ ಪ್ರಜಾಪ್ರಭುತ್ವ ದ್ವೇಷ, ಈ ರೀತಿಯ ದ್ವೇಷ ಭಾಷಣದ ಬಿಲ್ ತರುವ ಮೂಲಕ ರಾಜಕಾರಣವನ್ನ ಯಾರು ಮಾಡಬಾರ್ದು ಅನ್ನೋದನ್ನ, ರಾಜಕೀಯವಾಗಿ ಹೆಣೆಯುವಂತ ಕೆಲಸ ಯಾರು ಮಾಡಬಾರ್ದು ಅನ್ನೋದನ್ನ ಕನ್ನಡ ಪರ ಸಂಘಟನೆಗಳು ಕೂಡ ಈ ದ್ವೇಷ ಭಾಷಣದ ವಿಚಾರವಾಗಿ ಕಿಡಿಕಾರ್ತಾ ಇದ್ದಾವೆ. ನಮ್ದು ಹಿಟ್ಲರ್ ಆಳ್ವಿಕೆ ಅಲ್ಲ, ನಮ್ದು ಪ್ರಜಾಪ್ರಭುತ್ವ. ಭಾರತ ಪ್ರಜಾಪ್ರಭುತ್ವ ದೇಶ ಅನ್ನೋದನ್ನ ಕಾಂಗ್ರೆಸ್ ಮರೆತಂಗ್ ಕಾಣಿಸ್ತಾ ಇದೆ. ನಮ್ಮದು ಹಿಟ್ಲರ್ ಆಳ್ವಿಕೆಯ ಆಡಳಿತವಿರುವ ರಾಜ್ಯ ಅಲ್ಲ, ದೇಶವೂ ಅಲ್ಲ. republic kannada ದಲ್ಲಿ ಕರವೇ ಅಧ್ಯಕ್ಷ ನಾರಾಯಣಗೌಡ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾ ಹೇಳಿರೋದು, ಒಂದ್ ಕಡೆ ಪ್ರತಿಭಟನೆಗಳನ್ನ ಮಟ್ಟ ಹಾಕುವ ಕೆಲಸಗಳು ಆಗ್ತಾ ಇದೆ ಇಲ್ಲಿ, ಇನ್ನೊಂದೆಡೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕೆಲಸವೂ ಕೂಡ ನಡೀತಾ ಇದೆ. ಹಾಗಿದ್ರೆ ನಿಜಕ್ಕೂ ದ್ವೇಷ ಭಾಷಣ ಯಾವುದು ಅನ್ನೋದನ್ನ ಇವ್ರು ಸ್ಪಷ್ಟಪಡಿಸ್ಲಿ ಅಲ್ಲ. ಪ್ರಜಾಪ್ರಭುತ್ವ ದೇಶ ನಮ್ಮದು ಅನ್ನೋದನ್ನ ಇವರು ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ಕಾಂಗ್ರೆಸ್ ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ನಾರಾಯಣ್ ಗೌಡ್ರು ಹೇಳಿದ್ದಾರೆ. ಕರವೇ ಅಧ್ಯಕ್ಷ ನಾರಾಯಣ್ ಗೌಡ, ಇದು ಹಿಟ್ಲರ್ ಆಳ್ವಿಕೆ ಅಲ್ಲ, ದ್ವೇಷ ಭಾಷಣದ ದಂಗಲ್. ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಇದೀಗ ದ್ವೇಷ ಭಾಷಣ ಮಸೂದೆ ತಂದಿದ್ದಾರೆ. ಹೀಗಾಗಿ ಎಲ್ಲೊಂದ್ ಕಡೆ ಆ ವಿರೋಧ ಸಹ ಕೇಳಿ ಬರ್ತದೆ. ನಮ್ಮ ಜೊತೆ ಈಗ Karnataka Rakshana Vedike ರಾಜ್ಯಾಧ್ಯಕ್ಷರಾದ ಕರವೇ ನಾರಾಯಣ ಇದ್ರು, ಅವ್ರು ಮಾತಾಡಿಸ್ತೀನಿ. ಸರ್, ಕಾಯ್ದೆ ತಂದಾಯ್ತು, ಇನ್ನು ಕಾಯ್ದೆಯ ವಿಚಾರ ಗೊತ್ತಿಲ್ಲ, ಯಾವ ರೀತಿಯಾಗಿ ಸೆಕ್ಷನ್ ಇರುತ್ತೆ, ಮತ್ತೊಂದ್ ಕಡೆ ಆ ಕೇಸ್ ಯಾವ ರೀತಿ ಹಾಕೊಳ್ತಾರೆ. ಯಾಕಂದ್ರೆ ಈಗ ಬಿಜೆಪಿ ಅವರು ತುಂಬಾ ವಿರೋಧ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನನಗಿದು ಪ್ರಜಾಪ್ರಭುತ್ವ ಇಲ್ಲ ರಾಜಕಾರಣಿಗಳ ಅನುಕೂಲದ ಪ್ರಭುತ್ವ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ರಾಜಕಾರಣಿಗಳು ಪ್ರಜಾಪ್ರಭುತ್ವ ಇದು ಅನ್ನೋದು ಮರ್ತು ಬಿಟ್ಟಿದ್ದಾರೆ. ಇದು ಹಿಟ್ಲರ್ ದೇಶ ಅಲ್ಲ, ಹಿಟ್ಲರ್ ಆಳ್ವಿಕೆಯ ದೇಶ ಅಲ್ಲ ಇದು. ಇದು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಆದಂತ ಸರ್ಕಾರ, ಅದು ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಕಡೆ ಪ್ರತಿಭಟನೆಯನ್ನು ಇಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿದ್ದಾಯ್ತು. ಈಗ ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಸಹ ಇವತ್ತು ಕಿತ್ಕೊಂಡಿದ್ದಾರೆ. ಯಾರನ್ನೂ ಯಾರೂ ದ್ವೇಷ ಭಾಷಣ ಮಾಡಬಾರ್ದು ಅಂದ್ರೆ ಯಾವುದು ದ್ವೇಷ ಭಾಷಣ ಅನ್ನೋದನ್ನ ನೀವು ಸರಿಯಾಗಿ ಹೇಳಬೇಕಲ್ಲ. ಹೇಳ್ದಲೇ ಒಂದು ಮಸೂದೆಯನ್ನ ಜಾರಿಗೆ ತಂದ್ರಲ್ಲ ನೀವು, ಅಂಗೀಕರಿಸಿರಲ್ಲ ನೀವು. ಯಾರು ದ್ವೇಷ ಮಾಡ್ತಾರೆ ಅಂದ್ರೆ ನಾವು ಸಾರ್ವಜನಿಕರಲ್ಲ ದ್ವೇಷದ ಭಾಷಣ ಮಾಡೋರು, ನೀವೇ ಮಾಡೋದು. ಒಬ್ಬ ರಾಜಕಾರಣಿಯನ್ನು ಮತ್ತೊಬ್ಬ, ಮತ್ತೊಂದು ಪಕ್ಷವನ್ನ ಇನ್ನೊಬ್ಬ, ಹೀಗೆ ದ್ವೇಷದ ಮಾಡ್ಕೊಂಡು ಬಂದವರು ನೀವು. ಭೂತೋನ್ ಬಾಯಲ್ಲಿ ಭಗವದ್ಗೀತೆ ಅನ್ನಂಗೆ ಇವತ್ತು ನಾವು ಮಾತಾಡುವಂತ ಹಕ್ಕನ್ನು ಕಿತ್ಕೊಂಡಿದ್ದೀರಿ ಅಂದ್ರೆ ಇದನ್ನು ಪ್ರಜಾಪ್ರಭುತ್ವದ ರಾಷ್ಟ್ರ ಅಂತ ಹೇಳಿ ಹೇಳಬೇಕ ನಾವು? ಏನಾಗಿತ್ತು ಕಾಂಗ್ರೆಸ್ನವ್ರಿಗೆ? ಯಾಕೆ ಈ ಮಸೂದೆ ಜಾರಿಗೆ ತಂದ್ರಿ ನೀವು? ಹಾಗಾದ್ರೆ ನಿಮ್ಮನ್ನು ಯಾರು ಟೀಕೆ ಮಾಡಬಾರ್ದು ಅನ್ನೋ ಉದ್ದೇಶವ?
ನೀವು ಮಾಡುವ ಎಲ್ಲವನ್ನ ಸಹಿಸ್ಕೋಬೇಕು ಅನ್ನೋದನ್ನ ನಿಮ್ಗೇನಾದ್ರೂ ನೈತಿಕತೆ ಇದ್ರೆ, ನಿಮಗೆ ಪ್ರಜಾಪ್ರಭುತ್ವದ ಹರಿವಿದ್ರೆ ಬಹುಶಃ ಈ ಮಸೂದೆ ಜಾರಿಗೆ ತರ್ತಿರ್ಲಿಲ್ಲ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲ. ಯಾವ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದ್ರು ಅವರ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅವ್ರ ಮೇಲೆ ನಿಮಗೆ ಗೌರವ ಇಲ್ಲ ಅಂತ ಹೇಳಿ ಇಂಥ ಕಾಯ್ದೆಗಳನ್ನ ನೀವು ಜಾರಿಗೆ ತರ್ತೀರಿ ಅಂದ್ರೆ ಪ್ರಭುತ್ವ ಅಲ್ಲ ಇದು, ಪ್ರಜಾಪ್ರಭುತ್ವ ಅಲ್ಲ ಇದು, ಹಿಟ್ಲರ್ ಪ್ರಭುತ್ವ ಇಲ್ಲ ರಾಜಕಾರಣಿಗಳ ಅನುಕೂಲ ಪ್ರಭುತ್ವ ಅಂತ ನಾನು ಹೇಳಬೇಕಾಗತ್ತೆ.
ಯಾಕೆ ಸರ್? ಯಾಕಂದ್ರೆ ಯಾರು ಮಾತಾಡಂಗಿಲ್ವಾ ಸರ್ಕಾರ ಬಗ್ಗೆ, ಸರ್ಕಾರ ಸಮಸ್ಯೆಗಳ ಬಗ್ಗೆ ಮಾತಾಡಂಗಿಲ್ವಾ ಅಂತ?
ಅಲ್ಲ, ನಾಳೆ ಇವ್ರಿಗೆ ಅದು ಮಗ್ಗಲ್ ಮುಳ್ಳು ನಂಗೆ ಇವ್ರಿಗೆ ನಾಳೆ ಅದು ಇರೋದು ಆಗತ್ತೆ. ನಾಳೆ ಇವ್ರದ್ದು ಸರ್ಕಾರ ಇದೆ, ಇವತ್ತು ಯಾರು ಮಾತಾಡ್ದಂಗೆ ಈ ಕಾಯ್ದೆಯನ್ನು ನೀವು ಜಾರಿ ತಂದ್ರೆ ನಾಳೆ ಬಿಜೆಪಿಯವರು ಇಲ್ಲಿ ಸರ್ಕಾರ ಮಾಡಿದಾಗ ನೀವು ಅವ್ರು ಮಾಡಿದ್ನೆಲ್ಲ ಟೀಕೆ ಮಾಡಬೇಕಾಗತ್ತೆ. ಆರೋಗ್ಯಕರವಾಗಿ ಸಾರ್ವಜನಿಕವಾಗಿ ಮಾತಾಡದೆ ತಪ್ಪು ಅನ್ನೋ ರೀತಿಯಲ್ಲಿ ನೀವು ಇಂಥ ಕಾಯ್ದೆಗಳನ್ನ ತಂದ್ರೆ ಬಹುಶಃ ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಹಿಟ್ಲರ್ ಪ್ರಭುತ್ವ ಇಲ್ಲ ರಾಜಕಾರಣಿಗಳ ಅನುಕೂಲದ ಪ್ರಭುತ್ವ ಅಂತ ಅನಿಸ್ತಾ ಇದೆ.
Thank you sir. S, ಇದಿಷ್ಟು ಕರವೇ ನಾರಾಯಣಗೌಡರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶಿವ ಜೊತೆ ವೀರೇಶ್, republic Kannada, ಬೆಂಗಳೂರು.
ಭಾರತದಲ್ಲಿ ಹಿಟ್ಲರ್ ಆಳ್ವಿಕೆಯನ್ನ ಏನಾದ್ರೂ ಇವರು ಮಾಡ್ತಾ ಇದ್ದಾರಾ ಅನ್ನೋದೆಲ್ಲವೂ ಕೂಡ ಹಿಟ್ಲರ್ ಆಳ್ವಿಕೆ ಇಲ್ಲ ನಮ್ಮಲ್ಲಿ. ಭಾರತ ಪ್ರಜಾಪ್ರಭುತ್ವ ದ್ವೇಷ, ಈ ರೀತಿಯ ದ್ವೇಷ ಭಾಷಣದ ಬಿಲ್ ತರುವ ಮೂಲಕ ರಾಜಕಾರಣವನ್ನ ಯಾರು ಮಾಡಬಾರ್ದು ಅನ್ನೋದನ್ನ, ರಾಜಕೀಯವಾಗಿ ಹೆಣೆಯುವಂತ ಕೆಲಸ ಯಾರು ಮಾಡಬಾರ್ದು ಅನ್ನೋದನ್ನ ಕನ್ನಡ ಪರ ಸಂಘಟನೆಗಳು ಕೂಡ ಈ ದ್ವೇಷ ಭಾಷಣದ ವಿಚಾರವಾಗಿ ಕಿಡಿಕಾರ್ತಾ ಇದ್ದಾವೆ. ನಮ್ದು ಹಿಟ್ಲರ್ ಆಳ್ವಿಕೆ ಅಲ್ಲ, ನಮ್ದು ಪ್ರಜಾಪ್ರಭುತ್ವ. ಭಾರತ ಪ್ರಜಾಪ್ರಭುತ್ವ ದೇಶ ಅನ್ನೋದನ್ನ ಕಾಂಗ್ರೆಸ್ ಮರೆತಂಗ್ ಕಾಣಿಸ್ತಾ ಇದೆ. ನಮ್ಮದು ಹಿಟ್ಲರ್ ಆಳ್ವಿಕೆಯ ಆಡಳಿತವಿರುವ ರಾಜ್ಯ ಅಲ್ಲ, ದೇಶವೂ ಅಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಕರವೇ ಅಧ್ಯಕ್ಷ ನಾರಾಯಣಗೌಡ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾ ಹೇಳಿರೋದು, ಒಂದ್ ಕಡೆ ಪ್ರತಿಭಟನೆಗಳನ್ನ ಮಟ್ಟ ಹಾಕುವ ಕೆಲಸಗಳು ಆಗ್ತಾ ಇದೆ ಇಲ್ಲಿ, ಇನ್ನೊಂದೆಡೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕೆಲಸವೂ ಕೂಡ ನಡೀತಾ ಇದೆ. ಹಾಗಿದ್ರೆ ನಿಜಕ್ಕೂ ದ್ವೇಷ ಭಾಷಣ ಯಾವುದು ಅನ್ನೋದನ್ನ ಇವ್ರು ಸ್ಪಷ್ಟಪಡಿಸ್ಲಿ ಅಲ್ಲ. ಪ್ರಜಾಪ್ರಭುತ್ವ ದೇಶ ನಮ್ಮದು ಅನ್ನೋದನ್ನ ಇವರು ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ಕಾಂಗ್ರೆಸ್ ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ನಾರಾಯಣ್ ಗೌಡ್ರು ಹೇಳಿದ್ದಾರೆ. ಕರವೇ ಅಧ್ಯಕ್ಷ ನಾರಾಯಣ್ ಗೌಡ, ಇದು ಹಿಟ್ಲರ್ ಆಳ್ವಿಕೆ ಅಲ್ಲ, ದ್ವೇಷ ಭಾಷಣದ ದಂಗಲ್. ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಇದೀಗ ದ್ವೇಷ ಭಾಷಣ ಮಸೂದೆ ತಂದಿದ್ದಾರೆ. ಹೀಗಾಗಿ ಎಲ್ಲೊಂದ್ ಕಡೆ ಆ ವಿರೋಧ ಸಹ ಕೇಳಿ ಬರ್ತದೆ. ನಮ್ ಜೊತೆ ಈಗ Karnataka Rakshana Vedike ರಾಜ್ಯಾಧ್ಯಕ್ಷರಾದ ಕರವೇ ನಾರಾಯಣ ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ಕಾಯ್ದೆ ತಂದಾಯ್ತು, ಇನ್ನು ಕಾಯ್ದೆಯ ವಿಚಾರ ಗೊತ್ತಿಲ್ಲ, ಯಾವ ರೀತಿಯಾಗಿ ಸೆಕ್ಷನ್ ಇರುತ್ತೆ, ಮತ್ತೊಂದ್ ಕಡೆ ಆ ಕೇಸ್ ಯಾವ ರೀತಿ ಹಾಕೊಳ್ತಾರೆ. ಯಾಕಂದ್ರೆ ಈಗ ಬಿಜೆಪಿ ಅವರು ತುಂಬಾ ವಿರೋಧ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನನಗಿದು ಪ್ರಜಾಪ್ರಭುತ್ವ ಇಲ್ಲ, ರಾಜಕಾರಣಿಗಳ ಅನುಕೂಲದ ಪ್ರಭುತ್ವ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ರಾಜಕಾರಣಿಗಳು ಪ್ರಜಾಪ್ರಭುತ್ವ ಇದು ಅನ್ನೋದು ಮರ್ತು ಬಿಟ್ಟಿದ್ದಾರೆ. ಇದು ಹಿಟ್ಲರ್ ದೇಶ ಅಲ್ಲ, ಹಿಟ್ಲರ್ ಆಳ್ವಿಕೆಯ ದೇಶ ಅಲ್ಲ ಇದು. ಇದು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಆದಂತ ಸರ್ಕಾರ, ಅದು ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಕಡೆ ಪ್ರತಿಭಟನೆಯನ್ನ ಇಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿದ್ದಾಯ್ತು. ಈಗ ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಸಹ ಇವತ್ತು ಕಿತ್ಕೊಂಡಿದ್ದಾರೆ. ಯಾರನ್ನೂ ಯಾರೂ ದ್ವೇಷ ಭಾಷಣ ಮಾಡಬಾರ್ದು ಅಂದ್ರೆ ಯಾವುದು ದ್ವೇಷ ಭಾಷಣ ಅನ್ನೋದನ್ನ ನೀವು ಸರಿಯಾಗಿ ಹೇಳಬೇಕಲ್ಲ. ಹೇಳ್ದಲೇ ಒಂದು ಮಸೂದೆಯನ್ನ ಜಾರಿಗೆ ತಂದ್ರಲ್ಲ ನೀವು, ಅಂಗೀಕರಿಸಿರಲ್ಲ ನೀವು. ಯಾರು ದ್ವೇಷ ಮಾಡ್ತಾರೆ ಅಂದ್ರೆ ನಾವು ಸಾರ್ವಜನಿಕರಲ್ಲ ದ್ವೇಷದ ಭಾಷಣ ಮಾಡೋರು, ನೀವೇ ಮಾಡೋದು. ಒಬ್ಬ ರಾಜಕಾರಣಿಯನ್ನು ಮತ್ತೊಬ್ಬ, ಮತ್ತೊಂದು ಪಕ್ಷವನ್ನು ಇನ್ನೊಬ್ಬ, ಹೀಗೆ ದ್ವೇಷದ ಮಾಡ್ಕೊಂಡು ಬಂದವರು ನೀವು. ಭೂತೋನ್ ಬಾಯಲ್ಲಿ ಭಗವದ್ಗೀತೆ ಅನ್ನಂಗೆ ಇವತ್ತು ನಾವು ಮಾತಾಡುವಂತ ಹಕ್ಕನ್ನು ಕಿತ್ಕೊಂಡಿದ್ದೀರಿ ಅಂದ್ರೆ ಇದನ್ನು ಪ್ರಜಾಪ್ರಭುತ್ವದ ರಾಷ್ಟ್ರ ಅಂತ ಹೇಳಿ ಹೇಳಬೇಕ ನಾವು? ಏನಾಗಿತ್ತು ಕಾಂಗ್ರೆಸ್ನವ್ರಿಗೆ? ಯಾಕೆ ಈ ಮಸೂದೆ ಜಾರಿಗೆ ತಂದ್ರಿ ನೀವು? ಹಾಗಾದ್ರೆ ನಿಮ್ಮನ್ನು ಯಾರು ಟೀಕೆ ಮಾಡಬಾರ್ದು ಅನ್ನೋ ಉದ್ದೇಶವ? ನೀವು ಮಾಡುವ ಎಲ್ಲವನ್ನ ಸಹಿಸ್ಕೋಬೇಕು ಅನ್ನೋದನ್ನ? ನಿಮ್ಗೇನಾದ್ರೂ ನೈತಿಕತೆ ಇದ್ರೆ, ನಿಮಗೆ ಪ್ರಜಾಪ್ರಭುತ್ವದ ಹರಿವಿದ್ರೆ ಬಹುಶಃ ಈ ಮಸೂದೆ ಜಾರಿಗೆ ತರ್ತಿರ್ಲಿಲ್ಲ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲ. ಯಾವ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದ್ರು ಅವ್ರ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅವ್ರ ಮೇಲೆ ನಿಮಗೆ ಗೌರವ ಇಲ್ಲ ಅಂತ ಹೇಳಿ ಇಂಥ ಕಾಯ್ದೆಗಳನ್ನ ನೀವು ಜಾರಿಗೆ ತರ್ತೀರಿ ಅಂದ್ರೆ ಪ್ರಭುತ್ವ ಅಲ್ಲ ಇದು, ಪ್ರಜಾಪ್ರಭುತ್ವ ಅಲ್ಲ ಇದು, ಹಿಟ್ಲರ್ ಪ್ರಭುತ್ವ ಇಲ್ಲ ರಾಜಕಾರಣಿಗಳ ಅನುಕೂಲ ಪ್ರಭುತ್ವ ಅಂತ ನಾನು ಹೇಳಬೇಕಾಗತ್ತೆ.
ಯಾಕೆ ಸರ್? ಯಾಕಂದ್ರೆ ಯಾರು ಮಾತಾಡಂಗಿಲ್ವಾ ಸರ್ಕಾರ ಬಗ್ಗೆ, ಸರ್ಕಾರ ಸಮಸ್ಯೆಗಳ ಬಗ್ಗೆ ಮಾತಾಡಂಗಿಲ್ವಾ ಅಂತ?
ಅಲ್ಲ, ನಾಳೆ ಇವ್ರಿಗೆ ಅದು ಮಗ್ಗಲ್ ಮುಳ್ಳು ನಂಗೆ ಇವ್ರಿಗೆ ನಾಳೆ ಅದು ಇರೋದು ಆಗತ್ತೆ. ನಾಳೆ ಇವ್ರದ್ದು ಸರ್ಕಾರ ಇದೆ, ಇವತ್ತು ಯಾರು ಮಾತಾಡ್ದಂಗೆ ಈ ಕಾಯ್ದೆಯನ್ನು ನೀವು ಜಾರಿ ತಂದ್ರೆ ನಾಳೆ ಬಿಜೆಪಿಯವರು ಇಲ್ಲಿ ಸರ್ಕಾರ ಮಾಡಿದಾಗ ನೀವು ಅವ್ರು ಮಾಡಿದ್ನೆಲ್ಲ ಟೀಕೆ ಮಾಡಬೇಕಾಗತ್ತೆ. ಆರೋಗ್ಯಕರವಾಗಿ ಸಾರ್ವಜನಿಕವಾಗಿ ಮಾತಾಡದೆ ತಪ್ಪು ಅನ್ನೋ ರೀತಿಯಲ್ಲಿ ನೀವು ಇಂಥ ಕಾಯ್ದೆಗಳನ್ನ ತಂದ್ರೆ ಬಹುಶಃ ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಹಿಟ್ಲರ್ ಪ್ರಭುತ್ವ ಇಲ್ಲ ರಾಜಕಾರಣಿಗಳ ಅನುಕೂಲದ ಪ್ರಭುತ್ವ ಅಂತ ಅನಿಸ್ತಾ ಇದೆ.
Thank you sir. S, ಇದಿಷ್ಟು ಕರವೇ ನಾರಾಯಣಗೌಡರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶಿವ ಜೊತೆ ವೀರೇಶ್, republic Kannada, ಬೆಂಗಳೂರು.
ಭಾರತದಲ್ಲಿ ಹಿಟ್ಲರ್ ಆಳ್ವಿಕೆಯನ್ನ ಏನಾದ್ರೂ ಇವರು ಮಾಡ್ತಾ ಇದ್ದಾರಾ ಅನ್ನೋದೆಲ್ಲವೂ ಕೂಡ ಹಿಟ್ಲರ್ ಆಳ್ವಿಕೆ ಇಲ್ಲ ನಮ್ಮಲ್ಲಿ. ಭಾರತ ಪ್ರಜಾಪ್ರಭುತ್ವ ದ್ವೇಷ, ಈ ರೀತಿಯ ದ್ವೇಷ ಭಾಷಣದ ಬಿಲ್ ತರುವ ಮೂಲಕ ರಾಜಕಾರಣವನ್ನ ಯಾರು ಮಾಡಬಾರ್ದು ಅನ್ನೋದನ್ನ, ರಾಜಕೀಯವಾಗಿ ಹೆಣೆಯುವಂತ ಕೆಲಸ ಯಾರು ಮಾಡಬಾರ್ದು ಅನ್ನೋದನ್ನ ಕನ್ನಡ ಪರ ಸಂಘಟನೆಗಳು ಕೂಡ ಈ ದ್ವೇಷ ಭಾಷಣದ ವಿಚಾರವಾಗಿ ಕಿಡಿಕಾರ್ತಾ ಇದ್ದಾವೆ. ನಮ್ದು ಹಿಟ್ಲರ್ ಆಳ್ವಿಕೆ ಅಲ್ಲ, ನಮ್ದು ಪ್ರಜಾಪ್ರಭುತ್ವ. ಭಾರತ ಪ್ರಜಾಪ್ರಭುತ್ವ ದೇಶ ಅನ್ನೋದನ್ನ ಕಾಂಗ್ರೆಸ್ ಮರೆತಂಗ್ ಕಾಣಿಸ್ತಾ ಇದೆ. ನಮ್ಮದು ಹಿಟ್ಲರ್ ಆಳ್ವಿಕೆಯ ಆಡಳಿತವಿರುವ ರಾಜ್ಯ ಅಲ್ಲ, ದೇಶವೂ ಅಲ್ಲ. republic kannada ದಲ್ಲಿ ಕರವೇ ಅಧ್ಯಕ್ಷ ನಾರಾಯಣಗೌಡ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡ್ತಾ ಹೇಳಿರೋದು, ಒಂದ್ ಕಡೆ ಪ್ರತಿಭಟನೆಗಳನ್ನ ಮಟ್ಟ ಹಾಕುವ ಕೆಲಸಗಳಾಗ್ತಾ ಇದೆ ಇಲ್ಲಿ, ಇನ್ನೊಂದೆಡೆ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಕೆಲಸವೂ ಕೂಡ ನಡೀತಾ ಇದೆ. ಹಾಗಿದ್ರೆ ನಿಜಕ್ಕೂ ದ್ವೇಷ ಭಾಷಣ ಯಾವುದು ಅನ್ನೋದನ್ನ ಇವ್ರು ಸ್ಪಷ್ಟಪಡಿಸ್ಲಿ ಅಲ್ಲ. ಪ್ರಜಾಪ್ರಭುತ್ವ ದೇಶ ನಮ್ಮದು ಅನ್ನೋದನ್ನ ಇವರು ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ಕಾಂಗ್ರೆಸ್ ಮರೆತಂತೆ ಕಾಣಿಸ್ತಾ ಇದೆ ಅನ್ನೋದನ್ನ ನಾರಾಯಣ್ ಗೌಡ್ರು ಹೇಳಿದ್ದಾರೆ. ಕರವೇ ಅಧ್ಯಕ್ಷ ನಾರಾಯಣ್ ಗೌಡ, ಇದು ಹಿಟ್ಲರ್ ಆಳ್ವಿಕೆ ಅಲ್ಲ, ದ್ವೇಷ ಭಾಷಣದ ದಂಗಲ್. ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಕೂಡ.